ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೀವೆಲ್ಲರೂ ಆರಾಮದಿರ ಅಂತ ತಿಳ್ಕೊತೀನಿ. ನಾನು ಕೂಡ ಆರಾಮದೀನಿ. ಈವ್ನಿಂಗ್ ವ್ಲಾಗನ್ನು ಶುರು ಮಾಡೀನಿ. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ ನೋಡೋಣ. ಭಾಳ ದಿನದ ಮೇಲೆ ಮತ್ತೆ ವ್ಲಾಗ್ ಮಾಡಾಕತ್ತೀನಿ. ಇವತ್ತು ಅಂದರೆ ನಾಳೆ ಟೀಚರ್ಸ್ ಡೇ ಐತಿ. ಇವತ್ತು ನನಗೆ ಕೆಲವೊಂದು ಸಾಮಾನುಗಳನ್ನ ತೊಗೋಬೇಕಿತ್ತು, ಮತ್ತು ನನಗೆ ಶೂಸ್ ಬೇಕಿತ್ತು ಹಾಕ್ಕೊಳ್ಳಿಕ್ಕೆ ಅಂತೇಳಿ. ಆಮೇಲೆ ಕಾಲು ನೋವು ಬರ್ತಿದೆ, ಗೊತ್ತಿಲ್ಲ, ಸ್ಯಾಂಡಲ್ಸ್ ಎಲ್ಲ ಹಾಕಿದರೆ ಹಿಂಬಡಿ ನೋವು ಬರಾಕತ್ತೈತಿ. ಸೊ ಅದು ಪ್ರಾಬ್ಲಮ್ ಆಗಿ ನಾನು ಶೂಸನ್ನ ಡೈಲಿ ಹಾಕ್ತಿದ್ದೆ. ಎರಡು ಶೂಸು ಬಾದಾಗ್ಯಾವ, ಮತ್ತು ಅದ್ರೊಳಗೆ ಉಲ್ಟಾ ನೀರು ಹೊಂಟ್ಬಿಟ್ಟಾವ. ಈಗ ಮಳೆಗಾಲ ಶುರು ಆಗೈತಲ್ಲ, ಸೊ ಈಗ ನೀರಲ್ಲಿ ಅಡ್ಡಾಡಿದರೆ ಸಾಕು, ಆ ಶೂಸಲ್ಲಿ ನೀರೆಲ್ಲ ಹೋಗ್ತಿದ್ದಾವೆ. ಸೊ ಅದು ಪ್ರಾಬ್ಲಮ್ ಆಗಿ ನಾನು ಎರಡು ಶೂಸ್ನ ಒಗೆದ್ಬಿಟ್ಟೆ. ಆಮೇಲೆ ಸ್ಯಾಂಡಲ್ಸ್ ಹಾಕ್ತಿದ್ನಲ್ಲ, ಆ ಸ್ಯಾಂಡಲ್ ನನಗೆ ಸರಿ ಹೋಗ್ತಿಲ್ಲ, ಹಿಂಬಡ ನೋವು ಬರತ್ತೈತಿ. ಸ್ಕೂಲಲ್ಲಿ, ಸ್ಕೂಲ್ ದೊಡ್ಡದಾಗಿರೋದ್ರಿಂದ ಸ್ಕೂಲಲ್ಲಿ ತಿರುಗಾಡಿ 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 ಕಾಲೆಲ್ಲ ನೋವು ಬರತೈತಿ. ನೈಟು ಮಲಗುವಾಗ ಸಿಕ್ಕಾಪಟ್ಟೆ ಪೇನ್ ಬರ್ತಿತ್ತು. ಹಾಗಾಗಿ ಶೂಸ್ ತೊಗೋಬೇಕು ಅಂತ ಬಂದೆ. ಇನ್ನೇನು ಶ್ರಾವಣ ಮುಗೀತಲ್ಲ, ಶ್ರಾವಣ ಮುಗಿದ ತಕ್ಷಣವೇ ಅಮಾಸೆ ಬೇರೆ ಹತ್ತಿತ್ತು. ಸೊ ಅಮಾಸೆನೂ ಮುಗೀತು. ಮುಗಿದ ತಕ್ಷಣವೇ ನಾನು ಶೂಸನ್ನ ತೊಗೋಬೇಕು ಅಂತ ಅಂದ್ಕೊಂಡು ವೇಟ್ ಮಾಡ್ತಿದ್ದೆ ಇಷ್ಟು ದಿನ, ಯಾವಾಗ ಮುಗಿತಿತ್ತು ಅಂತೇಳಿ ವೇಟ್ ತೊಗೊಂಡಕ್ಕೆ ಹೋಗಿದ್ವಿ. ಸೊ ಎಲ್ಲನೂ ಹುಡ್ಕ್ಯಾಡಿದ್ವಿ, ನನ್ನ ಸೈಜ್ ಸಿಗಲಿಲ್ಲ ಶೂಸು. ನನಗೆ ಕೆಲವೊಂದು ಇಷ್ಟ ಆಯ್ತು. ಸೊ ಅದು ನನ್ನ ಸೈಜ್ ಇದ್ದಿದ್ದಿಲ್ಲ. ಕೆಲವೊಂದು ಸಣ್ಣದಿತ್ತು, ಕೆಲವೊಂದು ದೊಡ್ಡದಿತ್ತು. ಸೊ ನಾನು ಮೀಡಿಯಮ್ ಸೈಜು ಸಿಗಲೇ ಇಲ್ಲ. ಅದಕ್ಕೋಸ್ಕರ ಮತ್ತೆ ಬಂದುಬಿಟ್ಟೆ. ಇಷ್ಟ ಇಲ್ಲಾರ್ದನ್ನು ಮತ್ತೆ ಯಾವುದಾದ್ರೂ ಚಪ್ಪಲು ಅದು ಇದು ಅಂತ ಸ್ಯಾಂಡಲು ಅಂತ ಮತ್ತೆ ತೊಗೊಳ್ಳೋದಕ್ಕಿಂತ ವೇಸ್ಟ್ ಆಗುತ್ತೆ. ಮತ್ತು ನಾನು ಅದರ್ಸ್ ಅದಾವ ಆಲ್ರೆಡಿ ನನ್ನ ಕಡೆ ಸ್ಯಾಂಡಲು ಮತ್ತು ಬೇರೆ ಬೇರೆ ಶೂಸು ಡೈಲಿ ಹಾಕ್ಕೊಳ್ಳಿಕ್ಕೆ ಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಆಯಿತು. ಅದೆಲ್ಲ ಮುಗಿದ್ಮೇಲೆ ನನಗೆ ಅಗರಬತ್ತಿ ಬೇಕಿತ್ತು. ಶ್ರಾವಣ ಶುರು ಆಯ್ತಲ್ಲ, ಸೊ ಆ ಟೈಮಲ್ಲಿ ನಾನು ಅಗರಬತ್ತಿನ ಭಾಳ ತಂದಿದ್ದೆ. ಸೊ ಒನ್ ಮಂತ್ ಆಯಿತು. ಒನ್ ಮಂತ್ ಒಳಗೆ ಒಂದು ಐದಾರು ಅಗರಬತ್ತಿ ಏನೋ ತಂದಿದ್ದೆ. ಸ್ಟಾಕು ಮನೆಯಲ್ಲಿ ಖಾಲಿ ಆಯಿತು. ಮತ್ತು ಅದಕ್ಕೋಸ್ಕರ ಅದಕ್ಕೆ ಬಂದೆ ತೊಗೊಳ್ಳಿಕ್ಕೆ ಅಂಥೇಳಿ. ಅದಾದಮೇಲೆ ನೆಕ್ಸ್ಟ್ ಡೇ ನನ್ನ ಸ್ಕೂಲಲ್ಲಿ ಸ್ಟೂಡೆಂಟ್ಸು ನನಗೆ ವಿಶ್ ಮಾಡ್ತಿದ್ರು. ಸೊ ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ನ ತೊಗೊಂಡೆ. ಎಷ್ಟು ಖುಷಿ ಆಗುತ್ತಲ್ಲ, ಫಸ್ಟ್ ಟೈಮ್ ಒಂದು ಸ್ಕೂಲಲ್ಲಿ ಇರೋದನ್ನು ನಾನು ವೀಡಿಯೋ ಹಾಕ್ತಿರೋದು. ನಿಮಗೆಲ್ಲ ಇಷ್ಟ ಆಗ್ತೈತೆ ಏನೋ ಅಂತ ಅನ್ಕೋತೀನಿ. ನನ್ನ ಬೆಸ್ಟ್, ನನ್ನ ಕ್ಯೂಟ್ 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 ಸ್ಟೂಡೆಂಟ್ಸ್ ಇವೆಲ್ಲರೂ ನನಗೆ ವಿಶ್ ಮಾಡಿದ್ದು ನನಗೆ ಭಾಳ ಖುಷಿ ಆಯಿತು. ಮತ್ತು ಪ್ರತಿಯೊಂದು ದೊಡ್ಡವ್ರು ಹಿಡ್ಕೊಂಡು ಸಣ್ಣ ಸಣ್ಣ ಮಕ್ಕಳು ಹಿಡ್ಕೊಂಡು ಪ್ರತಿಯೊಬ್ಬರು ವಿಶ್ ಮಾಡಿ ಕಾಲಿಗೆ ಬಿದ್ದರು. ಇವತ್ತಿನ ದಿನ ನಿಜ ಹೆಂಗೆ ಭಾಳ ಖುಷಿ ಖುಷಿಯಾಗಿ ಹೋಯಿತು. ಸೊ ಕೊನೆವರೆಗೂ ನೋಡಿ, ಇನ್ನೂ ಭಾಳ ಎಕ್ಸೈಟ್ಮೆಂಟ್ ಕಾದೈತಿ. ನಮ್ಮ ಒಂದು ಸ್ಕೂಲಲ್ಲಿ ಯಾವ ರೀತಿ ನನ್ನ ಅಂದರೆ ಫಂಕ್ಷನ್ ನಡೀತು, ಅದು ಎಲ್ಲನೂ.
ಅಲ್ಲಿ ಪ್ರತಿಯೊಬ್ಬರಿಗೂ welcome ಮಾಡ್ತಾ ಒಂದು ರೋಸ್ ಕೊಡ್ತಾ ಹುಡುಗಿಯರೆಲ್ಲ welcome ಅಂತ ಹೇಳಿ, ಆಮೇಲೆ ಚೇರ್ಗೆಲ್ಲ ನಮ್ಮ ಹೆಸರುಗಳನ್ನು ಹಾಕಿದ್ರು. ಹೆಸರುಗಳಲ್ಲಿ ಹೋಗಿ ನಾವು ಕೂಡಬೇಕು. ಒಂದಿಷ್ಟು ಮಂದಿ ಗರ್ಲ್ಸ್ಗೆ ಅಂದರೆ ಲೇಡಿ ಟೀಚರ್ಸಿಗೆ ಕರೀತಿದ್ರು, ಒಂದಿಷ್ಟು ಮಂದಿ ಜೆಂಟ್ಸ್ ಟೀಚರ್ಸಿಗೆ ಕರೀತಿದ್ರು. ಅದಾದಮೇಲೆ ಒಬ್ಬೊಬ್ಬರಿಗೂ ಒಂದೊಂದು ಸಾಂಗನ್ನು ಡೆಡಿಕೇಟ್ ಮಾಡಿದರು. ಸಾಂಗ್ ಕೇಳ್ತಾಯಿದ್ರು ಒಂದು ರೀತಿ ಖುಷಿ, ಏನೋ ಒಂದು ರೀತಿ ಖುಷಿ ತುಂಬಿ ತುಳುಕ್ತಾ ಇತ್ತು ಅಂತಲೇ ಹೇಳ್ಬೋದು. ಈ ಒಂದು ಟೀಚರ್ ಹುದ್ದೆ ನಿಜವಾಗ್ಲೂ ಬಹಳ ಖುಷಿ ಕೊಡ್ತಕ್ಕಂಥ ಹುದ್ದೆ. ಈ ಒಂದು ಟೀಚರ್ ಆಗಿದ್ದಕ್ಕೆ ನಾನು ಖುಷಿ ಪಡ್ತೀನಿ, ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಆಮೇಲೆ ದಾನಗಳಲ್ಲಿ ವಿದ್ಯಾದಾನ ಅನ್ನೋದು ಬಹಳ ಮುಖ್ಯ ಅಂತ, ವಿದ್ಯಾದಾನ ಅನ್ನೋದು ಶ್ರೇಷ್ಠ ಅಂತ ಹೇಳ್ತಾರೆ, ನಿಜ ಅದು. ಆಮೇಲೆ ಟೀಚರ್ಸಿಗೆ ಎಷ್ಟು ವ್ಯಾಲ್ಯೂ ಐತಿ, ಎಷ್ಟು ಒಂದು ಜವಾಬ್ದಾರಿ ಇರುತ್ತೆ, ಆ ಜವಾಬ್ದಾರಿನ ನಾವು ನಿಭಾಯಿಸ್ಕೊಂಡು ಹೋಗಲೇಬೇಕು. ನೆಕ್ಸ್ಟ್ ಒಂದು ನನ್ನ ಎಂಟ್ರಿ. ನಾನು ಎಂಟ್ರಿ ಆಗುವಾಗ ಇಲ್ಲಿ ನನ್ನ ಮ್ಯೂಸಿಕ್ ಆ ರೀತಿ ಇತ್ತು. ಮತ್ತು ಇದಕ್ಕೆ ನಾನು ಶಾರ್ಟ್ ವಿಡಿಯೋಗಳಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಹಂಗೆ ಕಾಪಿರೈಟ್ ಆಗಲ್ಲ ಅಂತ ಅನ್ನಿಸ್ತು ನನ್ನ ವಿಡಿಯೋ. ಮಾಡಿದ್ವಿ, ಒಂದಿಷ್ಟು ಗೇಮ್ಸ್ಗಳನ್ನ ಆಡಿದ್ವಿ. ಮತ್ತು ಊಟ ಮಾತ್ರ ಫಸ್ಟ್ ಕ್ಲಾಸಾಗಿತ್ತು. ಲಾಸ್ಟ್ ಒಂದು 3, 3:30 ಆಗಿತ್ತು ಊಟ ಮಾಡಬೇಕಾದ್ರೆ. ಹಾಗೆಯೇ ಪ್ರತಿಯೊಬ್ಬರಿಗೂ ಒಂದು ಗಿಫ್ಟ್ಗಳನ್ನು ಕೊಟ್ಟರು. ಮತ್ತು ಪ್ರತಿಯೊಬ್ಬರು ಅವರವರ ಟ್ಯಾಲೆಂಟ್ಗಳನ್ನು ತೋರಿಸ್ಕೊಂಡ್ರು, ಒಂದು ಒಳ್ಳೊಳ್ಳೆ ಹಾಡನ್ನು ಹಾಡಿದರು. ಹಾಗೆ ಈಗ ನಮ್ಮ ಪ್ರಿನ್ಸಿಪಲ್ ಮ್ಯಾಮು ಬರ್ತಿದ್ದಾರೆ ಕೆಳಗಡೆ ಬಂದು ನಮ್ಮ ಜೊತೆ ಜಾಯ್ನ್ ಆಗಿ ಒಂದಿಷ್ಟು ಫೋಟೋಗಳನ್ನು ತೆಗೆಸ್ಕೋಬೇಕಂತ ಅವರ ಒಂದು ಆಸೆ. ಮತ್ತು ಇನ್ನೊಂದು ರೀತಿಯಲ್ಲಿ ಸ್ಪೆಷಲ್ ಅಂತ ನಮಗನ್ನಿಸ್ತು. ವೀಳ್ಯದೆಲೆ ಜೊತೆ ಅಡಿಕೆನ ಕೊಟ್ಟರು. ಈ ಸತಿ ಒಂದು ಸ್ವಲ್ಪ ಸ್ಪೆಷಲ್ ಅಂತ ನಮಗನ್ನಿಸ್ತು. ನಮ್ಮ ಮೇಡಮ್ ಜಾಯ್ನ್ ಆಗಿದ ತಕ್ಷಣವೇ ಒಂದು ವೀಳ್ಯದೆಲೆ ಅದು ಕೊಟ್ಟು, ಸೊ ಒಂದು ರೀತಿ welcome ಅಂತ ಅನ್ನಿಸ್ತು, ಅದು ಸ್ಪೆಷಲ್ welcome. ಆಮೇಲೆ ಒಂದು ಆಶೀರ್ವಾದ ರೀತಿಯಲ್ಲಿತ್ತು. ಆಮೇಲೆ ಒಂದು ಚಿಕ್ಕ ಮ್ಯೂಸಿಕ್ ಹಾಕ್ಕೊಂಡು ಪೂರ್ತಿ ಎಲ್ಲ ಟೀಚರ್ಸು ಒಂದು ಸ್ಟೆಪ್ಪನ್ನು ಹಾಕಿದ್ವಿ ಅಷ್ಟೇ. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಕೆಲವೊಂದು ಗಿಫ್ಟ್ಗಳನ್ನ ಓಪನ್ ಮಾಡ್ತಿದ್ವಿ. ಸ್ಕೂಲ್ ವತಿಯಿಂದ ಪೆನ್ಡ್ರಾ ಮತ್ತು ಒಂದು ಒಳ್ಳೆ ಬಾಟಲು, ಅಂದರೆ ಯಾರ್ಯಾರಿಗೆಲ್ಲ ಪೆನ್ಡ್ರೈವ್ ಇರಲಿಲ್ಲ ಅವ್ರಿಗೆ ಪೆನ್ಡ್ರಾ. ಇಲ್ಲಿ ಕಂಪ್ಯೂಟ್ರಲ್ಲಿ ವರ್ಕ್ ಮಾಡ್ತೀವಲ್ಲ ಪ್ರತಿಯೊಬ್ಬರು ಟೀಚರ್ಸು, ಹಾಗಾಗಿ ಪೆನ್ಡ್ರೈವ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಸೊ ಅವರು ಯಾರಿಗೆ ಅವಶ್ಯಕತೆ ಇದೆಯಲ್ಲ ಅವರಿಗೆ ಪೆನ್ಡ್ರೈವನ್ನು ಕೊಟ್ಟರು, ಯಾರಿಗೆ ಇಲ್ಲಲ್ಲ ಅವರಿಗೆ ಒಂದು ಬಾಟಲ್ ಸಹ ಕೊಟ್ಟರು. ಯಾಕಂದರೆ ಬಾಟಲ್ನಿಂದ ನೀರು ಕುಡಿಯೋದಕ್ಕೆ ಹೆಲ್ಪ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ.
ಹಂಗೆ ಇಲ್ಲಿ ನೋಡ್ತಿರ್ಬೋದು, ಪ್ರತಿಯೊಂದು ಮಕ್ಕಳು ಕ್ರಿಯೇಟಿವಿಟಿಯಾಗಿ ಬರೆದು ಒಂದು ಚಾಕ್ಲೇಟು, ಒಂದು ಪೆನ್ನು ಈ ರೀತಿ ಗಿಫ್ಟ್ಗಳನ್ನು ಟೀಚರ್ಸ್ಗೋಸ್ಕರ ಸ್ಪೆಷಲ್ಲಾಗಿ ಎಷ್ಟು ಖುಷಿಯಿಂದ ಪ್ರೀತಿಯಿಂದ ಮಾಡ್ಕೊಂಡು ತಂದಿರೋದನ್ನು ನೋಡಿ ಅದನ್ನು ಹಾಗೆ ಬಿಡೋಕ್ಕಾಗಲಿಲ್ಲ, ಮನಸ್ಸು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ತೋರಿಸ್ಬೇಕು ಎಲ್ರಿಗೂ ಅನ್ನೋದೊಂದು ಆಸೆ. ಸೊ ಇದನ್ನೆಲ್ಲ ತೋರ್ಸಾಕತ್ತೀನಿ. ಈ ರೀತಿ ಪೆನ್ನು ಮತ್ತು ಲೆಟರ್ಸು, ಅಂದರೆ ಗ್ರೀಟಿಂಗ್ಸು ಎಲ್ಲನೂ ಬರೆದು ಕೊಟ್ಟಿದ್ದರು ಮಕ್ಕಳು. ಇದನ್ನೆಲ್ಲ ನೋಡಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಇವತ್ತು ನನ್ನ ವೀಡಿಯೋ ನೋಡಿದವರು ಟೀಚರ್ಸಿಗೆ ರೆಸ್ಪೆಕ್ಟ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟೀಚರ್ಸಿಗೆ ರೆಸ್ಪೆಕ್ಟ್ ಕೊಡ್ತೀರಾ ಅನ್ನೋದೇ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಒಬ್ಬಳು ಟೀಚರ್ ಅಲ್ವಾ, ಸೊ ಅದಕ್ಕೋಸ್ಕರ. ಆಮೇಲೆ ನನಗೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ವಿಶಸ್ ಬೇಕು, ಹಾಗೆ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತೀನಿ. ಈ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ಗೆ ನೀವು ಖಂಡಿತ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅನ್ಕೋತೀನಿ, ಮತ್ತು ಸಪೋರ್ಟ್ ಮಾಡ್ತೀರಾ ಅಂತಲೂ ಅನ್ಕೋತೀನಿ. ನಿಮ್ಮನೆ ಮಗಳು ಅಂತ ನೀವು ಅನ್ಕೋತೀರಾ ಅಂತಲೂ ಅನ್ಕೋತೀನಿ. ಹಾಗೆ ನಿಮ್ಮ ಒಬ್ಬ ಫ್ರೆಂಡು, ನಿಮ್ಮ ಒಬ್ಬ ಗುರು ಅಂತ ಅನ್ಕೋತೀರಾ ಅಂತಲೂ ಅನ್ಕೋತೀನಿ. ಹಾಗೆ ನಾನೆಲ್ಲಿ ತಪ್ಪು ಮಾಡ್ತಿದ್ದೀನಿ ಅನ್ನೋದನ್ನು ಕಮೆಂಟ್ ಮೂಲಕ ನೀವು ತಿಳಿಸಿ ಹೇಳಬಹುದು. ಯಾವ ರೀತಿ ಆ ವೀಡಿಯೋಸನ್ನು ಹಾಕಬೇಕು ಮತ್ತು ಯಾವ ರೀತಿ ಮಾತಾಡಬೇಕು, ಮಾತಾಡಿದ್ದಲ್ಲಿ ಏನಾದರೂ ತಪ್ಪಾಗಿದ್ರೂ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಪ್ರತಿಯೊಂದು ಗಿಫ್ಟ್ಗಳನ್ನು ನಾನು ನಿಮ್ಗೆ ತೋರ್ಸಾಕತ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋದು ಕುತೂಹಲ, ಆಸೆ ಅನ್ನೋದು. ಎಷ್ಟು ಮಂದಿ ಸಪೋರ್ಟ್ ಮಾಡ್ತಿರಲ್ಲ ಅಷ್ಟೇ ಮಂದಿಗೆ ನನಗೆ ತೋರಿಸ್ಬೇಕು ಅನ್ನೋದು ಆಸೆ. ಇನ್ನೂ ಜಾಸ್ತಿ ಜಾಸ್ತಿ ನೋಡ್ತಿದ್ರೆ ನಾನು ಜಾಸ್ತಿ ಜಾಸ್ತಿ ವೀಡಿಯೋಗಳನ್ನು ಶೇರ್ ಮಾಡ್ತೀನಿ. ಆಮೇಲೆ ಈ ವಿಡಿಯೋ ಫಾಸ್ಟಾಗಿ ವಿಡಿಯೋ ಎಡಿಟಿಂಗ್ ಮಾಡಬೇಕು ಅಂತ, ಜಲ್ದಿ ಹಾಕಬೇಕು ಅನ್ನೋದು ನನ್ನ ಆಸೆ, ಬಟ್ ಆಗ್ತಿಲ್ಲ. ಕೆಲಸ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹಾಕಿದೆ. ಅವತ್ತಿನ ದಿನನೇ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನನ್ನ ಮಗ ವಿಡಿಯೋ ಮಾಡ್ತಿದ್ದ, ನನಗೇನು ಅದು ಕವರ್ ಹರಿಬಾರ್ದು ಅಂತ, ಪ್ರತಿಯೊಂದು ಯಾವುದೇ ಗಿಫ್ಟ್ ಸಿಗಲಿ ಕವರ್ ಹರಿಬಾರ್ದು, ನನಗೆ ನೀಟಾಗಿ ತೆಗಿಬೇಕು ಅನ್ನೋದು ಒಂದು ಕ್ಯೂರಿಯಾಸಿಟಿ ಅಷ್ಟೇ, ಏನೋ ಗೊತ್ತಿಲ್ಲ. ಆ ಒಂದು ಗಿಫ್ಟ್ ಪ್ಯಾಕೆಟ್ ಹಾಳಿ ಇದೆಲ್ಲ ನನಗೆ ಭಾಳ ಇಷ್ಟ ಆಗ್ತದೆ. ಯಾರೇ ಕೊಟ್ಟರು ಅದು ನೆನಪಿಗೋಸ್ಕರ ಮಡಚಿ ಇಟ್ಕೊತೀನಿ. ಫೈನಲಿ ತೆಗೆದೆ, ಬಾಟಲ್ ಇಷ್ಟ ಆಯಿತು. ಈ ಬಾಟಲ್ನ ಯಾರಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ನಾನು ದೊಡ್ಡ ಮಗನಿಗೆ ಕೊಡಬೇಕು ಅಂತ ನನಗೆ ಅನ್ನಿಸ್ತು, ಯಾಕಂದರೆ ಅವ ಹಾಸ್ಟೆಲಲ್ಲಿದ್ದಾನಲ್ಲ, ಅದಕ್ಕೋಸ್ಕರ. ವಾವ್, ನನ್ನ ಬಾಟಲ್ ಎಷ್ಟು ಚೆನ್ನಾಗಿದೆ ಅಲ್ಲ, ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ ನೀನು ನನ್ನ ಬಾಟಲ್ ಹೆಂಗಿದೆ ಅಂತ. ಸ್ವಂತ ದುಡ್ಡಲ್ಲಿ ಕೂಡ ಈ ರೀತಿ ಒಳ್ಳೆ ಬಾಟಲ್ನ ತೊಗೋತಿದ್ನೋ ಇಲ್ಲೋ. ಫ್ರೆಂಡ್ಸ್, ಇವತ್ತು Teacher's day celebration ಆಯಿತು ಸಿಂಪಲ್ಲಾಗಿ. ಕೆಲವೊಂದು ಶಾರ್ಟ್ ವಿಡಿಯೋಗಳಲ್ಲಿನೂ ಹಾಕೀನಿ, ಇನ್ನು ಕೆಲವೊಂದು ಅಂದರೆ ಅವ್ರು ಏನೇನು ಕೊಟ್ರಲ್ಲ ಅದನ್ನೆಲ್ಲನೂ ಜಸ್ಟ್ ವಿಡಿಯೋ ಮಾಡಿದೆ. ಸ್ಕೂಲಲ್ಲಿ ಏನು ಗಿಫ್ಟ್ ಕೊಟ್ಟರು ಅಂತ. ದೊಡ್ಡದಾಗೇನು ವಿಡಿಯೋ <laughs> ಮಾಡಲಿಲ್ಲ. ಆ್ಯಂಡ್ ನಿನ್ನೆ ಸ್ವಲ್ಪ ಬಜಾರ್ಗೆ ಹೋಗಿದ್ವಲ್ಲ, ಅದನ್ನು ಕೂಡ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, ವ್ಲಾಗ್ ಮಾಡಿದ್ರೆ ದೊಡ್ಡದಾಗ್ತದೆ, ಮತ್ತು ದೊಡ್ಡದಾದ್ರೆ ಎಡಿಟ್ ಮಾಡೋಕ್ಕಾಗಂಗಿಲ್ಲ. ಇವಾಗ PA1 exam ಬಂದಿಲ್ಲ, ಸೊ ಅದ್ರದ್ದು ಕ್ವಶನ್ ಪೇಪರ್ ತೆಗಿಬೇಕು. ಹೀಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ವಿಡಿಯೋ ಮಾಡಿ ಎಡಿಟ್ ಮಾಡಿ ಸೊ ಟೈಮ್ ಒಟ್ಟು ಸಾಲ್ತಿಲ್ಲ. ರಾತ್ರಿ 11:30 12 ಆಗ್ತದೆ. ಸ್ಕೂಲಿಂದ ಮನೆಗೆ ಬಂದು ಅಂದರೆ ಲ್ಯಾಪ್ಟಾಪಲ್ಲಿ ನಾವೆಲ್ಲ ಕ್ವಶನ್ ಪೇಪರ್ಸು ನಾವೇ ರೆಡಿ ಮಾಡ್ಕೊಳ್ಳೋದು. ಹೆಂಗೆ ರೆಡಿ ಮಾಡೋದು, ಏನು ಮಾಡೋದು ಅಂತ ಕಮೆಂಟ್ ಮಾಡಿರಿ. ಸೊ ನಿಮ್ಗೆ ಬೇಕಂತಂದರೆ ಯಾವ ರೀತಿ ನಾನು ಕ್ವಶನ್ ಪೇಪರ್ಸ್ನ ತೆಗಿತೀನಿ ಅನ್ನೋದನ್ನು ತೋರಿಸ್ತೀನಿ. ಕ್ವಶನ್ ಪೇಪರ್ಸ್ನ ನಾವೇ ತೆಗೆದು ಎಡಿಟಿಂಗ್ ಮಾಡೋದು, ಮತ್ತು ಪ್ರಿಂಟ್ ಕೂಡ ನಾವೇ ಮಾಡ್ಕೋತೀವಿ. ಇದು ಈ ದೊಡ್ಡ ಒಂದು ಸ್ಕೂಲ್ದ ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಸ್ಕೂಲ್ ಅಷ್ಟು ಸಲೀಸಾಗೆಲ್ಲ ನಾವು ಹೋಗಿ ಜಸ್ಟ್ 15-20 ಸಾವಿರ ಡಿಮ್ಯಾಂಡ್ ಮಾಡಿ ತೊಗೋತೀವಿ. ಮತ್ತು ಅಲ್ಲಿ ವರ್ಕ್ ಸಾಕಷ್ಟಿರುತ್ತೆ. ವರ್ಕ್ ಕಡಿಮೆ ಇಟ್ಟು ನಮಗೆ ಪೇಮೆಂಟ್ ಬೇಕಂತಂದರೆ ಸಣ್ಣ ಪುಟ್ಟ ಸ್ಕೂಲ್ಗಳಲ್ಲಿ ಕೂಡ ಸಿಗೋಂಗಿಲ್ಲ. 5-6 ಸಾವಿರ 8 ಸಾವಿರವರೆಗೂ ಸಣ್ಣ ಸ್ಕೂಲಲ್ಲಿ ದುಡಿದು ಅಲ್ಲಿ ಒಂದು ಕೆಲಸ ಸ್ವಲ್ಪ ಇರ್ತದೆ. ಸೊ ಆ ರೀತಿ ಕೆಲಸ ತೊಗೊಂಡು ನಮಗೇನು ಮಾಡೋದು, ನಾಲೆಜ್ ಕೂಡ ಬೆಳೆಯಲ್ಲ. ಈ ದೊಡ್ಡ ದೊಡ್ಡ ಸ್ಕೂಲಲ್ಲಿ ನಾವು ಒಂದೇನೋ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತೀವಿ ಅಂತ ಅದ್ರ ತಕ್ಕ ಅವರು ಒಂದು ಕೆಲಸನ ಸಾಕಷ್ಟು ಇಡ್ತಾರೆ. ಸೊ ಆ ಸಾಕಷ್ಟು ಕೆಲಸಗಳಲ್ಲಿ ನಾವು ಸಾಕಷ್ಟು ಕಲಿಬಹುದು. ಆ್ಯಂಡ್ ನಮಗೇನು ಬರಲ್ಲ, ಸೊ ಎಲ್ಲನೂ ಹೇಳ್ಕೊಡ್ತಾರೆ. ಸೊ ಅದರ್ವೈಸ್ ನಾವು ಪೂರಾನೇ ಏನೋ ಡಲ್ ಇದ್ವಪ್ಪ ಅಂತ ಟ್ರೈನಿಂಗ್ ಕೂಡ ಕೊಡ್ತಾರೆ. ಒಳ್ಳೆ ಸ್ಕೂಲ್ ಸಿಕ್ಕಿದ್ದಕ್ಕೆ ನಾನು ಪುಣ್ಯ ಮಾಡೀನಿ. ಸೊ ಈ ಸತಿ ಮಾತ್ರ ಈ ಸ್ಕೂಲಲ್ಲಿ ನಿಜ ಫಂಕ್ಷನ್ ಕೂಡ ಮಸ್ತಾಯಿತು. ಸ್ಟಾಫ್ ಕೂಡ ಚಲೋ ಇದ್ದಾರೆ. ಪೂರ್ತಿ ಸ್ಕೂಲ್ ಸರೌಂಡಿಂಗ್ ಹಿಡ್ಕೊಂಡು ಎಲ್ಲರೂ ಬೆಸ್ಟ್ ಇದ್ದಾರೆ. ಸೊ ಈ ರೀತಿ ಒಂದು ಸ್ಕೂಲ್ ಜರ್ನಿ ನಡೆದದ. ಹಾಗಾಗಿ ವಿಡಿಯೋಸ್ ಎಡಿಟಿಂಗ್, ವ್ಲಾಗ್ ಇದೆಲ್ಲ ಬಂದಾಗ್ಯದ. ನಾನೆಲ್ಲ ಮನ್ಯಾಗ ಕೂತಾಗೆಲ್ಲ ಕನಸು ಕಾಣ್ತಿದ್ದೆ, ವಿಡಿಯೋ ಮಾಡಬೇಕು, ವ್ಲಾಗ್ ಮಾಡಬೇಕು, ಯೂಟ್ಯೂಬಲ್ಲಿನೇ ಸಕ್ಸಸ್ ಕಾಣಬೇಕು, ಮತ್ತು ಇದರಿಂದನೇ ಒಂದಿಷ್ಟು ದುಡ್ಡನ್ನು ತಗೋಬೇಕು ಅಂದರೆ ಏನೋ ಒಂದು ಗುರಿ. ದುಡ್ಡು ಆಸೆ ಅಲ್ಲ, ನಾನು ಯೂಟ್ಯೂಬರ್, ಸೊ ಇದರಿಂದ ಒಂಚೂರು ದುಡ್ಡು ಬರುತ್ತೆ ಆ ರೀತಿ ಇತ್ತು. ಅಂದರೆ ಮನೇಲಿ ಇರ್ತಿದ್ನಲ್ಲ. ಸೊ ಆ ನಂತರ ಹೋಗ್ತಾ ಹೋಗ್ತಾ ನಾನು ಹೋಗೋದು ಬಿಡೋದು ಮಾಡ್ತಿದ್ನೆ ಸ್ಕೂಲ. ಸೊ ಆ ರೀತಿ ಬೇಡ, ಕಂಟಿನ್ಯೂಸ್ ಆಗಿ ಒಂದು ಒಳ್ಳೆ ಸ್ಕೂಲಿಗೆ ಜಾಯ್ನ್ ಆಗಿಬಿಟ್ನಂದ್ರೆ ಕಂಟಿನ್ಯೂ ಆಗಿ ಇನ್ನು ಮುಂದೆ ಎಲ್ಲೂ ಬಿಡದೆ ಕಂಟಿನ್ಯೂ ಆಗಿ ಹೋಗ್ತೀನಿ. ನೋಡೋಣ. ಯೂಟ್ಯೂಬು ಅದರ ಜೊತೆಗೆ ಒಂದು ಯೂಟ್ಯೂಬ್ ಚಾನಲ್, ಈ ವಿಡಿಯೋ, ಈ ಮೊಬೈಲ್ ಇದ್ರ ಜೊತೆ ಒಳ್ಳೆ ಕನೆಕ್ಟ್ ಆಗಬೇಕು ಅಂದರೆ ನಾನು ಅದನ್ನು ಪರ್ಫೆಕ್ಟಾಗಿ ಇನ್ನೂ ಒಂಚೂರು ಪರ್ಫೆಕ್ಟ್ ಆಗಬೇಕು. ಅಂದರೆ ನನಗೆ ಲ್ಯಾಪಲ್ಲಿ, ಸಿಸ್ಟಮಲ್ಲಿ ಈ ಕ್ವಶನ್ ಪೇಪರ್ ತೆಗೆಯುವಾಗ ಸಾಕಷ್ಟು ಟೈಮ್ ಹತ್ತದ. ರೂಢಿ ಆತಂದರೆ ಶಾರ್ಟ್ ಟೈಮಲ್ಲಿ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಒಂದು ಪೇಪರ್ ತೆಗಿಲಿಕ್ಕೆ ಒಂದು 2-3 ಡೇಸ್ ತೊಗೋತೀನಿ. ಹಿಂಗಾಗಿ ಸ್ವಲ್ಪ ಸಿಕ್ಕಾಪಟ್ಟೆ ಟೈಮ್ ಅಲ್ಲೇ ಹೊಂಟೈತಿ. I hope ಇವತ್ತಿನ ಒಂದು ಪುಟ್ಟ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಮತ್ತು ಯಾರೆಲ್ಲ ನಿಮ್ಮ ಟೀಚರ್ಸ್ ಜಾಬ್ ಇಷ್ಟ ಆಗಿದೆ ಅಂತ ಅನ್ನೋರು ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಟೀಚರ್ಸಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾಕಂದರೆ ನಾವೊಬ್ಬಳು ಟೀಚರ್ ಇದ್ದೀನಿ, ನಾನು ಒಂದು ವ್ಲಾಗ್ ಮಾಡತ್ತೀನಿ ವಿಡಿಯೋ ಯೂಟ್ಯೂಬ್ ಜೊತೆಗೇ ನನ್ನ ಸ್ಕೂಲ್ ಜರ್ನಿ, ನನ್ನ ಮನೆ ನೋಡ್ಕೊಳ್ಳೋದು ಯಾವ ರೀತಿ ಅಂತ ನಾನು ವೀಡಿಯೋಸ್ನ ಹಾಕ್ತಿರ್ತೀನಿ. ಹಾಗಾಗಿ ನಿಮಗೆಲ್ಲ ಇಷ್ಟ ಆಗುತ್ತೆ. ನಿಮ್ಮ ಸಪೋರ್ಟ್ ನನಗೆ ಬೇಕು. ನಿಮ್ಮ ಸಪೋರ್ಟ್ ಏನಾದರೂ ನನಗೆ ಸಿಕ್ಕಿದ್ರೆ ಎಷ್ಟೇ ರಾತ್ರಿ ಆಗಲಿ, ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಟೈಮ್ ಇಲ್ಲದೇ ಇದ್ದರೂ ನಾನು ಈ ಪ್ರಯತ್ನ ಮಾಡ್ತೀನಿ ಯೂಟ್ಯೂಬ್ಗೆ ವೀಡಿಯೋ ಹಾಕೋದು, ಓಕೆನಾ? ಸೊ ನಿಮಗೆಲ್ಲ ನನ್ನ ಒಂದು ಮಾತು ಅರ್ಥ ಆಗಿದೆ ಅನ್ಕೋತೀನಿ, ನನ್ನ ಒಂದು ಖುಷಿನೂ ಅರ್ಥ ಆಗಿದೆ ಅನ್ಕೋತೀನಿ. I hope ಇವತ್ತಿನ ಒಂದು ಪುಟ್ಟ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ಆ್ಯಂಡ್ ಸ್ಕೂಲ್ಗೆ ಹೋಗೋ ಒಂದು ಯಾವ ರೀತಿ ರೆಡಿ ಆಗ್ತೀನಿ, ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಕೋತೀನಿ ಎಲ್ಲನೂ ಶೇರ್ ಮಾಡ್ಕೊಳ್ಳೋದು ಇನ್ ಫ್ಯೂಚರ್ ಇಷ್ಟ ಐತಿ, ಬಟ್ ನಿಮ್ಮ ಸಪೋರ್ಟ್ ಬೇಕು, ಓಕೆನಾ? Okay friends, thanks for the watching. Take care, bye bye. And ಲೇಟಾಗಿ ಒಂದಿಷ್ಟು ಟೀಚರ್ಸಿಗೆ, ಟೀಚರ್ಸ್ ಇಲ್ಲದೆ ಇರೋರಿಗೆ, ಮನೆಯಲ್ಲಿ ತಾಯಂದಿರು ಇರ್ತಾರಲ್ಲ, ಅವರು ಟೀಚರ್ಸ್ ಎಲ್ಲ ಅವ್ರ ಮಕ್ಕಳಿಗೆ ಹ್ಯಾಪಿ ಟೀಚರ್ಸ್ ಡೇ ಎಲ್ಲರಿಗೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್ ಮತ್ತು good night, have a nice day. Next ಡೇಗೋಸ್ಕರ nice day ಅಂತ ಹೇಳ್ತಿದ್ದೀನಿ. Thank you. ಈಗ ಆ ಕಡೆ ಕಿಟಕಿಗೆ ನೋಡ್ತಿರ್ಬೋದು, ಕತ್ಲಾಗ್ಯದ. ಟೈಮ್ ಬಂದುಬಿಟ್ಟು 8:30. ಸ್ಕೂಲಿಂದ ಬಂದಮೇಲೆ ಒಂದಿಷ್ಟು ಕೆಲಸಗಳನ್ನ ಮುಗಿಸ್ಕೊಂಡೆ, ಹಾಗಾಗಿ. Okay, thank you.